ಅಕ್ಕ ಬಾ ಅಕ್ಕ, ಎಷ್ಟು ದಿವಸ ಇದೇ ರೀತಿ ಅಳ್ತಾ ಕೂತೀಯಾ? ನೋಡು, ರಾತ್ರಿ ಬಹಳ ಆಗಿದೆ, ಮಾವನವರು ಇನ್ನೂ ಬಂದಿಲ್ಲ ಅಂತ ಕಾಣುತ್ತೆ. ಬಾ ಅಕ್ಕ, ಸ್ವಲ್ಪನಾದ್ರೂ ಊಟ ಮಾಡುವಿಯಂತೆ. ತಂಗಿ, ಎಂದು ನನ್ನ ಮೈದನನ್ನು ಪೊಲೀಸರು ಎಳೆದುಕೊಂಡು ಹೋದ್ರು. ಅಂತೆಯೇ ನನ್ನ ಹಸಿವಿನ ದಾಹವೆಲ್ಲ ಹಿಂಗೆ ಹೋಗಿದೆ ಅಮ್ಮ, ಹಿಂಗೆ ಹೋಗಿದೆ. ಆ ಪಾಪಿಗಳು ಪ್ರತಿ ಕ್ಷಣ ಕ್ಷಣಕ್ಕೂ ಈ ರೀತಿ ನನ್ನ ಮನೆತನದ ಮೇಲೆ ಆಕ್ರಂದನ ಮಾಡ್ತಾ ಇದ್ರೆ ಹೇಗಮ್ಮ ಸಹಿಸ್ಕೊಳ್ಬೇಕು ಈ ನನ್ನ ಮನೆತನದ ಬಾಧೆಯನ್ನ? ಹೇಗಾದ್ರೂ ಮಾಡಿ ಸಹಿಸ್ಕೊಳ್ಳೇಬೇಕಕ್ಕ. ಆ ಬ್ರಹ್ಮ ನಮ್ಮ ಹಣೆ ಬರೆದ ವಿಧಿ ಲಿಖಿತವನ್ನು ಇದೇ ರೀತಿ ಬರ್ದಿರ್ಬೇಕಾದ್ರೆ ಯಾರೇನ್ ಮಾಡೋದಕ್ಕೆ ಸಾಧ್ಯ? ಎಲ್ಲ ನಮ್ಮ ಕರ್ಮ, ಅದನ್ನು ಅನುಭವಿಸೋದು ನಮ್ಮ ಕರ್ತವ್ಯ. ಯಾವುದು ಕರ್ತವ್ಯ, ಯಾವುದು ಧರ್ಮ, ನನಗೆ ಯಾವುದು ಗೊತ್ತಾಗ್ತಾ ಇಲ್ಲಮ್ಮ. ಯಾಕೆಂದ್ರೆ ಕಾಲ್ಗಿಚ್ಚಿನ ಕತ್ತಲೆ ನಮ್ಮ ಜೀವನ ತುಂಬಾ ಆವರಿಸಿ ಬಿಟ್ಟಿದೆ. ಶಿವಶಕ್ತಿಯರ ಹೋರಾಟದಲ್ಲಿ ಈ ಗಂಗೆ ಯಮುನೆಯರ ಪಾಲಿಗೆ ಮುಸುಕಿದ ಆ ಪಾಠ ಯಾವತ್ತ ಕದ ತೆಗೆಯುವುದೋ ಅಂತ ಗೊತ್ತಾಗ್ತಾ ಇಲ್ಲಮ್ಮ. ಅದು ಅಲ್ಲದೆ ಕಾಲಕೂಟ ವಿಷವೇ ನಮ್ಮ ಬಾಳಿನಲ್ಲಿ ಬರುತ್ತಿರುವಾಗ ಎಲ್ಲಿದೆಯಮ್ಮ ನಮ್ಮ ಪಾಲಿಗೆ ಅಮೃತದ ಧರೆ? ಆ ಕ್ಷೀರ ಸಮುದ್ರ ಮಂಥನ ಮಾಡಿ ಕಾರ್ಕೂಟ ವಿಷ ಕುಡಿದು ಅಮೃತ ಕೊಡೋದಕ್ಕೆ ಆ ಶ್ರೀಹರಿ ಒಂದಿಲ್ಲ ಒಂದು ದಿನ ಬಂದೇ ಬರ್ತಾನೆ. ಅಕ್ಕ, ಸಮಾಧಾನ ಮಾಡು. ಸಮಾಧಾನ ಹೇಗಮ್ಮ ನಾನು ಸಮಾಧಾನ ಮಾಡ್ಕೊಳ್ಳಿ, ಹೇಗೆ ಮಾಡ್ಕೊಳ್ಳಿ? ಆ ಪಾಪಿ ಗೌಡ ನನ್ನ ತಂಗಿ ಶೀಲವನ್ನು ಹಾಳು ಮಾಡಿ ನನ್ನ ತಂಗಿಯನ್ನು ಕೊಲೆ ಮಾಡಿದಾಗ ಮಾಡಿಕೊಂಡೇ ಸಮಾಧಾನ. ಅದು ಅಲ್ಲದೆ ಆ ಪಾಪಿಗಳು ನನ್ನ ಗಂಡನನ್ನು ಕಟ್ಟಿ ಹಾಕಿ ಚಿತ್ರ ಹಿಂಸೆ ಕೊಟ್ಟು ಅವರ ಕಣ್ಣನ್ನು ಕಿತ್ತಾಗ ಮಾಡಿಕೊಂಡೇ ಸಮಾಧಾನ. ದೇವರಂತಿರುವ ನನ್ನ ಮೈದನನ್ನು ಜೈಲಿಗೆ ಎಳೆದುಕೊಂಡು ಹೋದಾಗ ಮಾಡಿಕೊಂಡೇ ಸಮಾಧಾನ. ಆದ್ರೆ ಆ ಪಾಪಿಗಳು ನೋಡಿದ್ರಿ ಈಗ ನನ್ನ ಮನೆತನಕ್ಕೆ ಈ ರೀತಿ ಅನ್ಯಾಯ ಮಾಡುವುದಕ್ಕೆ ಬಂದ್ರೆ ಹೇಗಮ್ಮ ಸಮಾಧಾನ ಮಾಡ್ಕೊಳ್ಳಿ, ಹೇಗೆ ಸಮಾಧಾನ ಮಾಡ್ಕೊಳ್ಳಿ? ಅಕ್ಕ, ಹಿರಿಯರಾದ ನೀವೇ ಈ ರೀತಿ ಕಳೆದು ಹೋದ ದುಃಖವನ್ನು ನೆನಪಿಸ್ಕೊಂಡು ಅಳ್ತು ಕೂತ್ಕೊಂಡ್ರೆ ಇನ್ನು ನಿಮ್ಗಿಂತ ಸಣ್ಣಳು ನಾನು, ನಿಮ್ಗಿಂತ ಹೆಚ್ಚಿನ ಕಷ್ಟ ಅನುಭವಿಸ್ತಾರೋ ನಾನು. ನನ್ನಣ್ಣ ಮನೆ ಬಿಟ್ಟ ಹೋದ, ನನ್ನ ತಂದೆ ಕೊಲೆಯಾಗಿ ಹೋದ. ಯಾವ ಸುಖ ಸಂತೋಷ ಕಾಣದೆ ನನ್ನ ಗಂಡ ಬೇರೆ ಮನೆಗೆ ಸೇರಿದ. ತಂಗಿ, ಕ್ಷಮಿಸಿ ಬಿಡಮ್ಮ ನನ್ನನ್ನು. ನೋಡು, ಹೊತ್ತು ಬಹಳವಾಗಿದೆ, ಒಳಗಡೆ ಹೋಗೋಣ. ನಾವು ಎಷ್ಟು ಚಿಂತೆ ಮಾಡಿದ್ರು ಕೂಡ ಆ ತಂತುರಾಯ ನಮ್ಮನ್ನು ಕಾಪಾಡೋದಿಲ್ಲಮ್ಮ, ಕಾಪಾಡೋದಿಲ್ಲ. ಬೇಳೆ ಬಹಳ ಆಯ್ತು, ಮಲಗಿಕೊಳ್ಳೋಣ ಬಾ.